ಕುಬೇರ ಲಕ್ಷ್ಮಿ ಯಂತ್ರವನ್ನು ಕೂಡ ಕೊಡ್ತಾ ಇದ್ದೀವಿ. ಯಾರು ಬೇಕಿದ್ರೂ ತಗೊಳ್ಬೋದು. ಜೊತೆಗೆ ಆ ಕುಬೇರ ಲಕ್ಷ್ಮಿಯ ಅನುಗ್ರಹವನ್ನು ನಾವು ಪಡೆಯುವುದಕ್ಕೋಸ್ಕರ ಒಂದು ಶ್ಲೋಕ ಬರುತ್ತೆ. ಅದು ನಾವಿಲ್ಲೆಲ್ಲ ಹೇಳುವಂಥ ಸ್ಥಿತಿ ಅಲ್ಲ ಅದು. ಅದನ್ನು ಕೂಡ ಉಪದೇಶ ಮಾಡ್ತೀವಿ ಆ ದಿವಸ. ಆ ಶ್ಲೋಕವನ್ನು, ಈ ಯಂತ್ರವನ್ನು ಇಟ್ಟು ಅದನ್ನ ಪರಿಶುದ್ಧವಾಗಿ ಪ್ರತಿದಿನ ಅದನ್ನ ತೊಳೆದು ಗಂಧ ಇಟ್ಟು, ಅರಶಿನ ಇಟ್ಟು, ಕುಂಕುಮ ಇಟ್ಟು ಆ ಕುಬೇರ ಲಕ್ಷ್ಮಿಯ ಶ್ಲೋಕವನ್ನು ಜಪಾರ್ಚನೆ ಮಾಡಿತು ಅಂತಂದರೆ ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ಅನ್ನುವಂಥದ್ದಾಗುತ್ತೆ. ಯಾರಿಗೆ ಕಷ್ಟ ಇದೆ ಅಂಥವ್ರು ಏನು ಮಾಡಿ ಬನ್ನಿ, ಭಾನುವಾರದೊತ್ತು, ನಾಡಿದ್ದು 7ನೇ ತಾರೀಕು. ಈಗ ನಿಮಗೆ ಬರಲಿಕ್ಕೆ ಅನಾನುಕೂಲ ಇದೆ ಅಂತೇಳಿ ಆದರೆ ನೀವು ನಿಮ್ಮ ಹೆಸರು, ನಕ್ಷತ್ರ, ಗೋತ್ರ ಆದಿಗಳನ್ನೆಲ್ಲ ಇಲ್ಲಿ ಕಾಣಿಸುವಂಥ ನಂಬರ್ಗೆ ಫೋನ್ ಮಾಡಿ ಮಾತಾಡಿ ವಾಟ್ಸಪ್ನಲ್ಲಿ ಕಳಿಸ್ಕೊಡಿ. ಆದರೆ ಯಂತ್ರನ ನಾವು ಪೋಸ್ಟ್ನಲ್ಲಿ ಕಳಿಸ್ಕೊಡೋಕ್ಕಾಗಲ್ಲ, ಉಪದೇಶನ ಪೋಸ್ಟ್ನಲ್ಲಿ ಮಾಡಲಿಕ್ಕಾಗೋದಿಲ್ಲ. ಆ ದಿನ ನಿಮಗೆ ಬರೋಕ್ಕೆ ಅವಕಾಶ ಇಲ್ಲದೇ ಇದ್ದರೆ ಸಂಕಲ್ಪಕ್ಕೆ ಕೊಟ್ಬಿಟ್ಟು ಇನ್ನೊಂದು ದಿವಸ ದೇವಸ್ಥಾನಕ್ಕೆ ಬಂದು ಆ ತಾಯಿಯ ಸನ್ನಿಧಿಯಲ್ಲಿ ಕುಬೇರ ಲಕ್ಷ್ಮಿ ಯಂತ್ರನ ಪಡ್ಕೊಳ್ಳಿಕ್ಕೆ ಅವಕಾಶವೂ ಇದೆ. ನಿಮ್ಮ ಹೆಸರಲ್ಲಿ ಸಂಕಲ್ಪಾದಿಗಳಾಗುತ್ತೆ. ಹೋಮದ ಪ್ರಸಾದ, ಹೋಮದ ರಕ್ಷೆ ಇದು ಮಾತ್ರ ನಾವು ಕಳಿಸ್ಕೊಡ್ತೀವಿ. ನಿಮಗೆ ಆ ಯಂತ್ರ ಬೇಕು ಅಂತೇಳಿ ಆದರೆ ಫೋನ್ ಮಾಡಬೇಕು, ಗೋತ್ರ ನಕ್ಷತ್ರ ಆದಿಗಳನ್ನು ಕಳಿಸ್ಬೇಕು. ಜೊತೆಗೆ ನಾವು ಮೊದಲೇ ಹೇಳಿದಾಗೆ ಏಳುವರೆ ಶನಿ ಇರ್ಬೋದು, ಅರ್ಧಾಷ್ಟಮ ಶನಿ ಇರ್ಬೋದು, ಪಂಚಮ ಶನಿ ಇರ್ಬೋದು, ಈ ಎಲ್ಲ ದೋಷಗಳ ಪರಿಹಾರಾರ್ಥವಾಗಿ ಶನೀಶ್ವರನ ಪ್ರೀತ್ಯರ್ಥವಾಗಿ ಶನಿಶಾಂತಿ ಹೋಮವನ್ನು ಮಾಡ್ತಾ ಇದ್ದೀವಿ. ಅದಲ್ಲದಿರ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಸರಸ್ವತಿ ಹೋಮ ಮಾಡಿ ಒಂದು ಬೆಳ್ಳಿಯ ತಾಯ್ತ, ಅದರಲ್ಲಿ ಆ ಸರಸ್ವತಿಯ ಮೂಲ ಮಂತ್ರದಿಂದ ಹೋಮ ಆಗುತ್ತೆ. ಆ ಹೋಮದ ರಕ್ಷೆಯನ್ನು ನಾವು ಬೆಳ್ಳಿ ತಾಯ್ತದಲ್ಲಿ ಹಾಕಿ ಅದಕ್ಕೆ ಜಪಾದಿಗಳನ್ನು ಮಾಡಿ ಮಕ್ಕಳು ಕೊಡ್ತು ಅಂತಂದರೆ ಎಷ್ಟೋ ಪರಿಶ್ರಮ ಪಡ್ತಾ ಇದ್ದಾರೆ ಪಾಪ ಮಕ್ಕಳು. ಆದರೆ ಅವರು ತೇರ್ಗಡೆ ಹೊಂದುವುದಿಲ್ಲ, ಅವರು ಅಂದ್ಕೊಂಡಷ್ಟು ಅವರಿಗೆ ಅನುಕೂಲ ಆಗೋದಿಲ್ಲ. ಅಂಥ ಸಂದರ್ಭ ನಾವು ದೈವಾನುಗ್ರಹದಿಂದ ಅದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಜೊತೆಗೆ ಮಾಡುವಂತಹ ವ್ಯಾಪಾರದಲ್ಲಿ ಯಾವುದೇ ರೀತಿಯಾದಂತಹ ದೃಷ್ಟಿ ದೋಷಗಳು ಬರೋದಕ್ಕೆ ಬಾರದೇ ಇರೋದಕ್ಕೋಸ್ಕರ, ಬರೋದಕ್ಕೆ ಅಂತ ಹೇಳಿದ್ರೆ ಶಬ್ದಾರ್ಥ ಬಾರದೇ ಇರೋ ಹಂಗೆ ಅಂತ, ಹಾಗೆ ಅಂದರೆ ಎಲ್ಲ ರೀತಿಯ ದೃಷ್ಟಿ ದೋಷಕ್ಕೂ ಪರಿಹಾರವಾಗಿ ವ್ಯಾಪಾರ ಅಭಿವೃದ್ಧಿಗೋಸ್ಕರ ಕೂಡ ಸುದರ್ಶನ ಹೋಮ ಕೂಡ ಆಗುತ್ತೆ. ಜೊತೆಗೆ ಮೃತ್ಯುಂಜಯ ಹೋಮ, ಧನ್ವಂತರಿ ಆರೋಗ್ಯ ಭಾಗ್ಯಕ್ಕೋಸ್ಕರ ಅಮೃತ, ವಟ, ತಿಲ, ದೂರ್ವ, ಪರಮಾನ್ನ, ಆಜ್ಯ, ಪಯ ಸಪ್ತದ್ರವ್ಯದಿಂದ ಮೃತ್ಯುಂಜಯ ಹೋಮ ನಡೆದು ಕುಬೇರ ಲಕ್ಷ್ಮಿ ಹೋಮ ನಡೆಯುತ್ತೆ. ಹಾಗಾಗಿ
ಅಂದ್ರೆ ಒಂದೇ ದಿನ ಈ ಎಲ್ಲ ಹೋಮ ನಡೆಯುತ್ತಾ ಗುರುಜಿ?
ಹೌದೌದೌದು, ಬೆಳಗ್ಗಿಂದ ಮಧ್ಯಾಹ್ನದವರೆಗೂ ಆಗುತ್ತೆ. ವೈದಿಕರು ಜಾಸ್ತಿ, 10 ಜನ ಪುರೋಹಿತರು ಇರ್ತಾರೆ.
ಹ್ಮ್
ಗಣಪತಿ ಹೋಮ ಆಗಿ, ನವಗ್ರಹ ಹೋಮ ಆಗಿ,
ಅಂದರೆ ಯಾರ್ಯಾರು ಭಕ್ತರು ಯಾವ್ಯಾವ ಹೋಮ ಮಾಡಿಸ್ಬೇಕೋ ಅದನ್ನು ಮಾಡಿಸ್ಬೇಕು.
ಯಾವುದನ್ನು ಬೇಕಾದ್ರೆ ಅಂದರೆ ಎಲ್ಲ ಹೋಮಕ್ಕೂ ಸಂಕಲ್ಪ ಮಾಡ್ತೀವಿ. ಯಂತ್ರಕ್ಕೆ ಅಂಥೇಳಿ ಪ್ರತ್ಯೇಕವಾಗಿ ಜಪ ಮಾಡಿ ಅದನ್ನು ಈಗ ಒಂದು ತಿಂಗಳಿಂದ ಜಪ ನಡೀತಾ ಇದೆ, ಆ ಯಂತ್ರಕ್ಕೆ ಜಪ ಮಾಡಿರ್ತೀವಿ, ಅದರ ದಶಾಂಶ ಸಂಖ್ಯೆಯಲ್ಲಿ ಹೋಮ ಮಾಡ್ತೀವಿ.
ಹ್ಮ್
ಆಗೇನಾಗುತ್ತೆ, ಆ ಯಂತ್ರಕ್ಕೆ ಒಂದು ಸಿದ್ಧಿ ಅನ್ನೋದು ಬರುತ್ತೆ. ಯಂತ್ರಕ್ಕೆ ಸಿದ್ಧಿ ಬರಬೇಕು ಅಂತಂದರೆ ಅದಕ್ಕೆ ಜಪ ಆಗಬೇಕು, ಹೋಮ ಆಗಬೇಕು, ತರ್ಪಣ ಆಗಬೇಕು, ನಮಸ್ಕಾರ, ಇಷ್ಟು ಕೈಂಕರ್ಯ ಒಂದು ಯಂತ್ರಕ್ಕಾದರೆ ಮಾತ್ರ ಅದು ಫಲವನ್ನು ಕೊಡುತ್ತೆ. ಸುಮ್ಮನೆ ಅಂಗಡಿಯಿಂದ ತೊಗೊಂಬಂದು ಯಂತ್ರ ಇಟ್ಟರೆ ಅದಕ್ಕೇನು ಅನುಕೂಲ ಕೊಡಲ್ಲ.
ಹ್ಮ್
ಅದಕ್ಕೆ ಆದಂಥ ಹೋಮಾದಿಗಳನ್ನು ಮಾಡಿ ಹೋಮದ ರಕ್ಷೆಯನ್ನು ಅದಕ್ಕಿಟ್ಟು ಆ ನಂತರದಲ್ಲಿ ಆ ಯಾವ ದೇವತೆಯ ಯಂತ್ರನೋ ಅದನ್ನು ಉಪದೇಶ ತಗೊಳ್ಬೇಕು.
ಹೌದು.
ಅದಕ್ಕೆ ಆದಂಥ ಮಂತ್ರಗಳು ಬರುತ್ತೆ, ವೇದೋಕ್ತವಾದಂಥ ಮಂತ್ರಗಳಿದೆ, ಪುರಾಣೋಕ್ತವಾದಂಥ ಮಂತ್ರಗಳಿದೆ. ಪುರಾಣೋಕ್ತವಾದಂಥ ಶ್ಲೋಕ ಮಂತ್ರಗಳಿಗೆ ನಿಬಂಧನೆ ಇಲ್ಲ, ಹೀಗೇ ಇರಬೇಕು ಇಷ್ಟೊತ್ತಿಗೆ ಅನ್ನೋವಂಥ ನಿಬಂಧನೆಗಳಿಲ್ಲ. ವೇದೋಕ್ತವಾದಂತಹ ಬೀಜಾಕ್ಷರಗಳಿರುವಂಥ ಮಂತ್ರಗಳಿಗೆ ನಿಬಂಧನೆಗಳಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.